ಏಯ್ ಬಿಡಲ್ಲ ನಿನ್ನ ಇವತ್ತು, ಸಿಕ್ಕಾಕೊಂಡು ಸಿಕ್ಕಾಕೋತೀಯ, ಹಿಡ್ಕೊಂಡು ಹಿಡ್ಕೋತೀನಿ.
ಅಮ್ಮ,
ಸಿಕ್ಕಾಕೊಂಡೆ.
ಅಣ್ಣ ಬೇಡಣ್ಣ, ಪ್ಲೀಸ್, ನಿನ್ ಕೈ ಮುಗಿತೀನಿ, ಬಿಡಣ್ಣ.
ಬಿಡಲ್ಲ ಬಿಡಲ್ಲ.
ಅಣ್ಣ, ಇವ್ಳನ್ನ ಬಿಡ್ಬೇಡಿ, ತಗೊಳ್ಳಿ ಎರಡು ಬಾಸೆ. ನಾನು ಎಷ್ಟು ನನ್ಗೆ ಬೈದಿದ್ದಾಳೆ ಗೊತ್ತೇ? ಅಣ್ಣ, ನಾನು ಇವಳಿಗೆ ಹೇಳ್ದೆ ರವಿ ಅಣ್ಣ ಸಿಕ್ಕಿದ್ರೆ ಹೇಳ್ತೀನಿ ಅಂತ. ಇವಳು ಏನ್ ಹೇಳಿದ್ಲು ಗೊತ್ತಾ? ಹೇಳ್ಕೊ, ನನ್ಗೇನ್ ಭಯ ಇಲ್ಲ, ಅವನ ನೂಲಿನ ಸಿಂಹನ ಅಂತ ಹೇಳಿದ್ಲು.
ಓ ಹೌದಾ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ಯಾಕೆ ನನ್ನ ಬಟ್ಟೆನೆಲ್ಲ ಮಣ್ಣಲ್ಲಿ ಬಿಸಾಕಿದ್ಯಾ? ಶೂಸ್ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ? ಬುಕ್ಸ್ ಎಲ್ಲ ಹರಡಿ ಅದ್ರಲ್ಲೂ ಏನೇನೋ ಬರ್ದಿಟ್ಟಿದ್ಯಾ? ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಾಕ್ಷಿ ಸಮೇತ ಸಿಕ್ಕಾಕೊಂಡಿದ್ಯಾ?
ಅಣ್ಣ ಬಿಟ್ಬಿಡು, ದಿನ ನಾನೆಲ್ಲ ಮಾಡ್ತಿದ್ದೀನಿ ಅಂತ ತಾನೇ ನೀನ್ ಹೇಳ್ತಿರೋದು. ಖಂಡಿತ ಇಲ್ಲ ಅಣ್ಣ, ನಂದು ಇದ್ರಲ್ಲಿ ಏನು ತಪ್ಪಿಲ್ಲ, ಬಿಟ್ಬಿಡು. ಇವ್ರ ಮಾತ್ ಕೇಳಿ ಹಾಳಾಗ್ಬೇಡ, ಬಿಟ್ಬಿಡಣ್ಣ, ಬಿಟ್ಬಿಡು ಪ್ಲೀಸ್. ಓ ಯಾಕೆ ಬಂದ್ಬಿಡು ಅಣ್ಣ, ಇವತ್ತು ಇವಳನ್ನ ಬಿಟ್ಬಿಡಿ. ಮರ ಇದೆ ನೋಡಿ, ಅದಕ್ಕೆ ಕಟ್ಟಾಕಿ, ಇಲ್ಲಂದ್ರೆ ಅಲ್ಲಿ ಗೇಟ್ ಇದೆ ನೋಡಿ, ಅದಕ್ಕೆ ಕಟ್ಟಾಕಿ. ಬರೀ ಸುಳ್ ಸುಳ್ಳೆ ಹೇಳ್ತಾಳೆ ಅಣ್ಣ, ತಪ್ಪಿಸ್ಕೊಳಕ್ ನೋಡ್ತಾ ಇದ್ದಾಳೆ, ಬಿಟ್ಬೇಡಿ, ಇನ್ನೊಂದ್ಸತಿ ಸಿಗಲ್ಲ.
ಆಹಾ, ಅದೇ ಗೋಡೋಗ್ತೀಯ ಅಂತ ನಾನು ನೋಡ್ತೀನಿ. ತಗೋ ಬಿಟ್ಟೆ, ಓಡೋಗೋ ಓಡೋಗೋ. ನೀನೇನಾದ್ರೂ ಓಡೋದ್ರೆ ನಿನ್ ಬಟ್ಟೆನೆಲ್ಲ ತೆಗ್ದು ಮೋರಿಗೆ ಬಿಸಾಕ್ತೀನಿ. ಓಡೋಗೋ ಓಡೋಗೋ.
ಮೋರಿಗೆ ಇಸಿದ್ರೆ ಅಮ್ಮ ಬಿಡ್ತಾರಾ? ಕಷ್ಟಪಟ್ಟು ತಂದಿರೋದು. ಮತ್ತೆ ನೀನು ಅಣ್ಣನ್ ಶೂಸು ಬಟ್ಟೆ ಹಚ್ತಿದ್ಯಲ್ಲ, ಅವಾಗ ಅಮ್ಮ ಬೈಯಲ್ವಾ?
ಕೇಳ್ತಿದ್ದಾಳಲ್ಲ, ಹೇಳು ಹೇಳು, ಉತ್ತರ ಕೊಡು. ನೀನೆಲ್ಲ ಉತ್ತರ ಕೊಡ್ತೀಯಾ? ಸಿಕ್ ಬೀಳಲ್ಲ ಅಂತ ದಿನಾ ಒಂದೊಂದ್ ತರ್ಲೆ ಮಾಡಿ ಓಡೋಗ್ತಿದ್ದೆ. ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದು. ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ. ಅಯ್ಯೋ ಬಿಡಪ್ಪ, ಅವಳ ಮನೇಲಿರಲ್ಲ, ಬೇರೆ ಮಕ್ಳು ಬಂದು ಆಟ ಆಡಿ ಗಬ್ಬೆ ಬಿಡ್ಸಿರ್ತಾರೆ ಅಂತ. ನನ್ಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ, ನೀನೇ ಎಲ್ರ ಜೊತೆ ಆಟ ಆಡಿ ಗಬ್ಬೆ ಬಿಡ್ಸಿರೋದು ಅಂತ.
ನಾನೊಬ್ಳೆ ಅಲ್ಲ, ಬೇರೆಯವರು ಇದ್ದಾರೆ, ಬೇಕಾದ್ರೆ ಅವ್ರನ್ನ ಕರೆದು ಕೇಳು. ನಾನೊಬ್ಳೆ ನನಗೆ ಸಿಕ್ಕಿರೋದು. ಮತ್ತೆ ನಿನ್ ಮನೆಗ್ ಬರೋದಕ್ಕೆ ಯಾರ್ ಪರ್ಮಿಷನ್ ಕೊಟ್ರು? ನೀನೇ ತಾನೆ? ಅಣ್ಣ, ಇವಳು ಎಷ್ಟು ಹೇಳಿದ್ರು ಕೇಳ್ಬೇಡ, ತಗೋ ಎರಡು ಬಾಸು.
ಇವತ್ತಿಂದ ಒಂದೇ ಒಂದ್ ವಸ್ತು ಮುಟ್ಟಲ್ಲ, ಮನೆ ಒಳಗ್ ಆಟ ಆಡಲ್ಲ ಅಂತ ಮಾತ್ ಕೊಡು. ಮುಟ್ಟಿದ್ರೆ ನನ್ಗೆ ಗೊತ್ತಾಗತ್ತೆ. ತಲೆ ಮೇಲೆ ಆಣೆ ಮಾಡಿಟ್ಟು ಹೇಳು ಹೇಳು. ನೋಡಿದ್ಯಾ, ಸಿಕ್ಕಾಕೊಂಡ್ಲು. ನನ್ ಕಂಡ್ರೆ ಇವಳಿಗೆ ಹೊಟ್ಟೆ ಉರಿ, ಅದಕ್ಕೆ ಹಿಂಗೆಲ್ಲ ಮಾಡ್ತಿರೋದು. ಅಮ್ಮ ನನ್ನನ್ನ ಹೊಗಳ್ತಿರ್ತಾರೆ ಅದಕ್ಕೆ, ನಿಜ ತಾನೆ?
ಏ ಹೋಗೋ, ಹಾಗೆಲ್ಲ ಇಲ್ಲ, ಸುಮ್ನೆ ಹೇಳ್ಬೇಡ ನೀನು. ನಾವೆಲ್ಲರೂ ಸೇರಿ ಎಸಿ ಆಟ ಆಟಾಡ್ತಿದ್ವಿ, ಕೈಗೆ ಸಿಕ್ಕದೆಲ್ಲ ಎಸಿತಾ ಇದ್ವಿ ಅಷ್ಟೇ. ಆ ಎಸೆದಕ್ಕೆ ಇವನ್ ಬಟ್ಟೆನೇ ಸಿಗ್ಬೇಕಾ? ನಿನ್ ಬಟ್ಟೆ ಸಿಗ್ಲಿಲ್ವಾ? ಅಣ್ಣ, ಇವಳನ್ನ ಬಿಡ್ಬೇಡ, ಅಲ್ಲಿ ಕರ್ಕೊಂಡು ಹೋಗಿ ಬುಕ್ ಮೇಲೆ ಆಣೆ ಮಾಡಿಸ್ಕೊಂಡ್ ಬಾ.
ಗಪ್ಚುಪ್ಪಾಗಿ ಬಾ. ಇವತ್ತಿಂದ ನನ್ ಒಂದ್ ವಸ್ತುನು ಮುಟ್ಬಾರ್ದು.
ಎತ್ಕೊಂಡು ಹೋಗಿ ಅಣ್ಣ,
ಸಿಂಹನ ಅಂತ ಈ ತರದ ಮಾಡ್ಯುಲೇಷನ್ ಮಾಡ್ಕೊ. ಹಾ
ಓ ಓಹೋ ಹೌದಾ, ತೋರಿಸ್ತೀನಿ.
ನೋಡು, ಓ ಹೌದಾ, ತೋರಿಸ್ತೀನಿ.
ಓ ಹೌದಾ, ತೋರಿಸ್ತೀನಿ. ನಾನು ಹುಲಿನ ಸಿಂಹ
ನಾನು ಅಲ್ಲಿ ಅಲ್ಲಿ ಪಾಸ್ ತಡ್ಕೊಂಡು ತೋರಿಸ್ತೀನಿ. ನಾನು ಹುಲಿನ ಸಿಂಹ ವೇರಿಯೇಷನ್,
ತೋರಿಸ್ತೀನಿ. ನಾನು ಹುಲಿನ ನಾನು ಹುಲಿನ ಸಿಂಹನ ಅಂತ
ನಾನು ಹುಲಿನ ಸಿಂಹನ ಅಂತ ನಕ್ಕೊಂಡು ಹೇಳ್ತೀನ. ನಾನು ಹುಲಿನ ಹಾ ಸಿಂಹನ ಅಂತ.
ನಾನು ಹುಲಿನ ಸಿಂಹನ ಅಂತ ಸಿಂಹನ ಅಂತ. ಬಟ್ಟೆನೆಲ್ಲ ಮಣ್ಣಲ್ಲಿ ಬಿಸಾಕಿದ್ಯಾ?
ಆ ಬಟ್ಟೆನೆಲ್ಲ ಮಣ್ಣಲ್ಲಿ ಬಿಸಾಕಿದ್ಯಾ? ಯಾಕೆ ಬಟ್ಟೆನೆಲ್ಲ ಮಣ್ಣಲ್ಲಿ ಬಿಸಾಕಿದ್ಯಾ?
ಬಟ್ ಯಾಕೆ ಬಟ್ಟೆನೆಲ್ಲ ಮಣ್ಣಲ್ಲಿ ಬಿಸಾಕಿದ್ಯಾ?
ಹಾ
ಶೂಸ್ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ?
ಅದು ಬೇರೆ ವೇರಿಯೇಷನ್. ಶೂಸ್ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ?
ಶೂಸ್ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ?
ಹ್ಮ್
ಶೂಸ್ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ?
ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ?
ಬುಕ್ ಬುಕ್ಸ್ನ
ಎಕ್ಸ್ಪ್ರೆಷನ್. ಬುಕ್ಸ್ ಎಲ್ಲ ಹರಡಿ ಇಟ್ಟಿದ್ಯಾ?
ಬುಕ್ಸ್ ಎಲ್ಲ ಹರಡಿಟ್ಟಿದ್ಯಾ?
ಹ್ಮ್ ಅದರಲ್ಲೂ ಏನೇನೋ ಬರೋ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಹೋಗ್ಬೇಕು ಪುಟ್ಟ.
ಅದ್ರಲ್ಲೂ ಏನೇನೋ ಬರ್ದಿದ್ಯಾ?
ಇಲ್ಲ
ಇಷ್ಟು ದಿನ ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ,
ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ?
ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ?
ನೋಡು, ರಾಗ ರಾಗ ಬರ್ತಾ ಇಲ್ಲ ಪುಟ್ಟ, ಬರ್ಬಾರ್ದು. ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ? ನಿಂದು ಇಷ್ಟಿದೆ ನೋಡು. ಇಷ್ಟು ದಿನ ತಪ್ಪಿಸ್ಕೊಂಡಿದ್ಯಾ, ಈಗ ಸಿಕ್ಕಾಕೊಂಡಿದ್ಯಾ, ಹೆಂಗಿದೆ ಅದಲ್ಲ. ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ?
ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ?
ಹಾ ಸಿಕ್ಕಾಕೊಂಡಿದ್ಯಾ, ಈಗ ಸಿಕ್ಕಾಕೊಂಡಿದ್ಯಾ?
ಸಿಕ್ಕಾಕೊಂಡಿದ್ಯಾ? ಈಗ ಸಿಕ್ಕಾಕೊಂಡಿದ್ಯಾ?
ಹಾ ಆ ಥರ ಚೆನ್ನಾಗಿ ಹೇಳು ಎಕ್ಸ್ಪ್ರೆಷನ್.
ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ?
ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಫೋರ್ಸು ಈಗ ಸಿಕ್ಕಾಕೊಂಡಿದ್ಯಾ?
ಇಷ್ಟು ದಿನ ತಪ್ಪಿಸ್ಕೊಂಡಿದ್ದೆ, ಈಗ ಸಿಕ್ಕಾಕೊಂಡಿದ್ಯಾ?
ರಾಗ ಅಲ್ಲ, ಈಗ ಸಿಕ್ಕಾಕೊಂಡಿದ್ಯಾ?
ಈಗ ಸಿಕ್ಕಾಕೊಂಡಿದ್ಯಾ?
ಹಾ ಎಕ್ಸ್ಪ್ರೆಷನ್ ಹಂಗೆ ಇರ್ಬೇಕದು. ರೆಡಿ.
ಹೌದಾ, ತೋರಿಸ್ತೀನಿ ನಾನು.
ಇರು ಇರು ಇರು, ರೋಲಿಂಗ್ ಅಂತೆ. ಆಕ್ಷನ್.
ಓಹೋ ಹೌದಾ, ತೋರಿಸ್ತೀನಿ.
ಚೆನ್ನಾಗಿ ಮಾಡು. ಓ ಹೌದಾ, ಕೋಪದಲ್ಲಿ ಕಣೋ. ಆಕ್ಷನ್.
ಓ ಹೌದಾ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ಯಾಕೆ ನನ್ನ ಬಟ್ಟೆನೆಲ್ಲ ಮಣ್ಣಿಗೆ ಬಿಸಾಕಿದ್ಯಾ? ಶೂಸ್ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು ಬಿಸಾಕಿದ್ಯಾ? ಹ್ಮ್ ಅಲ್ಲೊಂದು ಇಲ್ಲೊಂದು.
ರೆಡಿ ರೆಡಿ. ಅಲ್ಲ ಹೆಂಗಿರ್ಬೇಕತ್ತಾ? ಓ ಹೌದಾ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ನೋಡು, ಕಿರಿಚ್ಕೊಂಡು ಹೊಟ್ಟೆಯಿಂದ ಹೇಳ್ತಿದ್ದೀನಿ, ಅಬ್ಸರ್ವ್ ಮಾಡು, ಕಿವಿ ಕೇಳಿಸ್ಕೊ. ಹುಲಿನ ಸಿಂಹನ ಅಂತ, ನೀನು ಹುಲಿನ ಸಿಂಹನ ಅಂತ. ಕಷ್ಟಪಡ್ತಿಲ್ಲ ನೀನು, ಕಷ್ಟಪಡ್ಬೇಕು. ನೀನ್ ಅವಾಗ ಮಾಡ್ದೆ, ಅದನ್ನ ಮರ್ತು ಬಿಟ್ಟಿದ್ಯಾ. ಹಂಗ ಹೇಳ್ಬೇಡ. ಹೌದಾ, ಓ ಹೌದಾ, ನೋಡು ನರ ಎಲ್ಲ ಹೇಳ್ತಿದ್ದೆ ನೀನು. ಓ ಹೌದಾ, ಇರು ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ಚೆನ್ನಾಗಿ ಕಾಣ್ತಿದ್ಯಾ? ಇಲ್ಲ. ಓ ಹೌದಾ, ಇರು ಇರು ನಾನು ತೋರಿಸ್ತೀನಿ ಹುಲಿನ ಸಿಂಹನ ಅಂತ. ನೋಡು ಎಷ್ಟೊಂದು ಎನರ್ಜಿ, ಹೊಟ್ಟೆಯಿಂದ ಫೋರ್ಸು, ಇದೆಲ್ಲ ಹೇಳ್ಬೇಕು ನಿಂಗೆ. ಮಾಡ್ಕೊ ಮಾಡ್ಕೊ, ಪ್ರಾಕ್ಟೀಸ್ ಮಾಡ್ಕೊ. ಇಲ್ಲಂದ್ರೆ ಮುಂದೆ ಹೋದ್ರೆ ಪ್ರಯೋಜನ ಇಲ್ಲ, ಕ್ಲಾಸ್ ಚೆನ್ನಾಗಿ ಕಾಣಲ್ಲ.
ಓಹೋ ಹೌದಾ, ತೋರಿಸ್ತೀನಿ.
ಅದಲ್ಲ ತಪ್ಪು.
ಓ ಓ ಹೌದಾ, ತೋರಿಸ್ತೀನಿ.
ಹೌದಾ, ಒತ್ತು ನೋಡು, ತೋರಿಸ್ತೀನಿ, ಆಯ್ತು ತೋರಿಸ್ತೀನಿ, ಒತ್ತು ಅಕ್ಷರಗಳನ್ನ
ಓ ಹೌದಾ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ.
ನೋಡು. ನೋಡು, ಅದು ರಾಗ ಆಯ್ತು. ನಾನು ಹುಲಿನ ಸಿಂಹನ ಅಂತ ಇದರಲ್ಲಿ ಫೋರ್ಸ್ ಇಲ್ಲ. ನಾನು ಹುಲಿನ ಸಿಂಹನ ಅಂತ ತೋರ್ಸು. ನೀನ್ ಆಗ್ತಾ ಇರ್ಬೇಕು. ಓಹೋ, ನೀನು ಹೇಳಿದ್ದೆ ಅವನು, ಅವನ ಮುಖ ನೋಡ್ತಾ ಇರು.
ಅಲ್ಲ, ಇಲ್ಲ, ಇವಳನ್ನ ನೋಡ್ತಾ ಇದ್ದೆ ನೀನು. ಹುಲಿನ ಸಿಂಹನ ಅಂತಿದ್ಲು, ಆ ಎಕ್ಸ್ಪ್ರೆಷನ್ ಇರು ಅಂತಿದ್ಲು. ಆಕ್ಷನ್.
ಓಹೋ ಹೌದಾ? ಈ ಓ ಹೌದಾ?
ರೆಡಿ ರೆಡಿ, ಹಾ ರೆಡಿ. ನೋಡ್ತಾ ಇರು. ಓ ಹೌದಾ, ಆ ಥರ ನೋಡ್ತಾ ಇರು. ಆಕ್ಷನ್.
ಓ ಹೌದಾ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ಬಟ್ಟೆ ನೋಡಿದ್ರೆ ಮಣ್ಣಲ್ಲಿ ಬಿಸಾಕಿದ್ಯಾ?
ಅಲ್ಲ, ಯಾಕೆ ಬಟ್ಟೆನೆಲ್ಲ ಮಣ್ಣಲ್ಲಿ ಬಿಸಾಕಿದ್ಯಾ? ರೆಡಿ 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 ಪುಟ್ಟ, ನೋಡ್ತಾ ಇರು ಸೃಷ್ಟಿ. ಆಕ್ಷನ್.
ಓಹೋ ಹೌದಾ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ.
ಏ ಚೆನ್ನಾಗಿ ಮಾಡು, ಡಬ್ಬಾ ಥರ ಮಾಡ್ಬೇಡ. ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ನಾನು ಡೈಲಾಗ್ ಕೊಟ್ಟಿದ್ದೀನಿ ಅನ್ನೋ ಥರ ಹೇಳ್ಬಾರ್ದು. ಆಕ್ಷನ್.
ಓಹೋ ಹೌದಾ, ತೋರಿಸ್ತೀನಿ ನಾನು ಹುಲಿನ.
ನೋಡು, ತೋರಿಸ್ತೀನಿ ನಾನು, ತೋರಿಸ್ತೀನಿ ನಾನು. ಫೋರ್ಸ್ ಇರಬೇಕು ಕಣ, ತೋರಿಸ್ತೀನಿ ನಾನು ಹುಲಿನ ಸಿಂಹನ ಅಂತ. ಆ ಥರ ತೋರಿಸ್ತೀನಿ, ಸ್ವಲ್ಪ ಬಲ ಇರಲಿ ಡೈಲಾಗಲ್ಲಿ. ರೆಡಿ, ನೋಡ್ತಾ ಇರು ಸೃಷ್ಟಿ.
ಮೇಲಿಂದ ಮೇಲಿಂದ.
ಹ್ಮ್ ಇಲ್ಲ ಪ್ಲೀಸ್ ಬಿಡು, ನಿನ್ ಕೈ ಮುಗಿತೀನಿ.
ಅಣ್ಣ ಬಿಡಣ್ಣ ಪ್ಲೀಸ್,
ಸ್ವಲ್ಪ ತಪ್ಪು ಮಾಡು, ಬಿಡಣ್ಣ ಪ್ಲೀಸ್, ಸ್ವಲ್ಪ ತಪ್ಪು ಮಾಡು, ನ್ಯಾಚುರಲ್ ಆಗಿ ಆಕ್ಟ್ ಮಾಡು. ಅಣ್ಣ ಬಿಡಣ್ಣ ಪ್ಲೀಸ್, ನಿನ್ನ ಕೈ ಮುಗಿತೀನಿ, ಬಿಡು
ಅಣ್ಣ ಬಿಡಣ್ಣ ಪ್ಲೀಸ್,
ಬಿಡಣ್ಣ. ಸರ್ ಹಿಡ್ಕೋತಾರೆ ಸರ್. ಬಾ ಆ ಕಡೆ ಹೋಗು, ಸರ್ ಹತ್ರ ಹೋಗು ನೀನು. ಇಲ್ಲಿಂದ ನಾನು ಓಡಕ್ಕಾಗಲ್ಲ, ನೀನು ಓಡ್ಬೇಕು. ಅಣ್ಣ ಅಣ್ಣ ಅಲ್ಲ, ಅದು ಬೀಳೋದು ನ್ಯಾಚುರಲ್ ಇರಬೇಕು ಅಂತ ನ್ಯಾಚುರಲ್ ಆಗಿ ಬೀಳ್ಬೇಕು. ಬಾ, ಆರ್ಟಿಫಿಷಿಯಲ್ ಓಡ್ಬೇಡ, ಓಡಿ ಓಡಿ ಸುಸ್ತಾಗಿರ್ತೀಯ. ಬಾ ಬಾ, ಮುಂದೆ ಹಿಂದೆ ಹೋಗು. ಓಡು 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 ಓಡು. ಆ ಆ ಸಿಕ್ಕಾಕೊಂಡೆ.
ಅಣ್ಣ ಅಣ್ಣ ಬಿಡಣ್ಣ ಪ್ಲೀಸ್, ನಿನ್ ಕೈ ಮುಗಿತೀನಿ.
ಬಾಯ್ ಬಿಟ್ಕೊಂಡು.
ಇವ್ಳನ್ನ ಬಿಡ್ಬೇಡ, ತಗೋ ಏನು ಬಾಸು.
ಆ ನಿನ್ನೆ ಇವಳು ನಿನ್ನೆ ಇವಳು ನಂಗೆ ಎಷ್ಟು ಬೈತಾಳೆ.
ನೆನ್ನೆ ಇವಳು ನಂಗೆ ನೆನ್ನೆ ಇವಳು ನಂಗೆ ಎಷ್ಟು ಬೈದಿದ್ದಾಳೆ ಗೊತ್ತಾ?
ಹಾ ತಗೋ, ಫೋನ್ ತಗೊಂಡು ಬಾರಿಸು. ನಿನ್ನೆ ಇವಳು ಎಷ್ಟು ಬೈತಾಳೆ. ಈ ಥರ ಕೋಲಿಂದ ಆಕ್ಟ್ ಮಾಡೋದು. ಓಕೆ ರೆಡಿ ರೆಡಿ ಪುಟ್ಟ, ರೆಡಿ. ಆ ಈ ಕಡೆ ಬಾ, ಗಾಡಿ ಗಾಡಿ. ಹಾ ಹೋಗು ಪುಟ್ಟ, ಹೋಗು. ರೆಡಿ ನೀನು.
ಬಿಡಲ್ಲ
ರೋಲಿಂಗ್.
ಬಿಡಣ್ಣ ಪ್ಲೀಸ್, ಬಿಡಣ್ಣ.
ಬಿಡಲ್ಲ ಬಿಡಲ್ಲ
ತಗೋ.
ಆಯ್ತು, ಎಲ್ಲಿಲ್ಬೇಕು, ಹೋಗು ಹೋಗು. ಹಾ ಅಲ್ಲಲ್ಲ, ಹೋಗು ಸರಿ, ಮಾನಿಟರ್ ಮಾಡು. ಓಡೋಗು ಓಡೋಗು, ಎಲ್ಲಿ ನಿಲ್ತೀಯ?
ಬಿಡಲ್ಲ ಬಿಡಲ್ಲ
ಅಣ್ಣ ಇವ್ಳನ್ನ ಬಿಡ್ಬೇಡಿ.
I ಕ್ಯಾಮ್ರಾ ಎಲ್ಲಿದೆ? ಯಾಕೆ ಇಲ್ಲಿ? ಹೋಗು ಹೋಗು, ಮಾಡು ಮಾಡು, ಮಾನಿಟರ್ ಹೋಗು ಹೋಗು.
ಬಿಡಲ್ಲ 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 ಬಿಡಲ್ಲ.
ಪ್ಲೀಸ್ ಬಿಡಣ್ಣ. ಅಣ್ಣ ಇವ್ಳನ್ನ ಬಿಡ್ಬೇಡಿ, ತಗೊಳ್ಳಿ ಇವಳ ಭಾಷೆ. ನೆನ್ನೆ ನನ್ಗೆ ಎಷ್ಟು ಬೈದಿದ್ದಾಳೆ ಗೊತ್ತಾ?
ಹಾ ಬಾ ಪುಟ್ಟ ಇಲ್ಲಿ.
ಅಲ್ಲ.
ಓಕೆ, ಹೆಂಗ ಹೆಂಗೆ ಹೋಗ್ಬೇಕು ಗೊತ್ತಾ ಅದು ಷಷ್ಠಿ? ಹಾ ಹಿಂಗೆ ಅಣ್ಣ, ಹಿಂಗೆ ಅಣ್ಣನ್ಗೆ. ಓಕೆ,
ಇವಳ ಬಿಡ್ಬೇಡಿ, ತಗೊಳ್ಳಿ ಯಾರನ್ನ.
ಹಾ ಕೋಲಿಂದಾನೆ ಅಣ್ಣ, ಇವಳನ್ನ ಬಿಡಬೇಡಿ, ಕೋಲಿಂದಾನೆ act ಮಾಡು.
ಯಾಕೆ ನನ್ನ ಬಟ್ಟೆನೆಲ್ಲ ಮಣ್ಣಿಗೆ ಬಿಸಾಕಿದ್ಯಾ? ಶೂಸ್ನೆಲ್ಲ ಅಲ್ಲೊಂದು ಇಲ್ಲೊಂದು ಬಿಸಾಕಿ shoes ಬಿದ್ದಿದೆ, ಬುಕ್ಸ್ ಎಲ್ಲ ಹರಡಿ ಅದ್ರಲ್ಲೂ ಅದ್ರ ಮೇಲೆ ಏನೇನೋ ಬರ್ದಿದ್ಯಾ,
Ready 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 ರೆಡಿ.
ಅದ್ರಲ್ಲೂ ಏನೇನೋ ಬರ್ದಿದ್ಯಾ.
ಹಾ ಕರೆಕ್ಟ್, ಅದರಲ್ಲಿ ಏನೇನೋ ಬರ್ದಿದ್ಯಾ ಇಷ್ಟು ದಿನ. Ready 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 ready, alert alert.
ಓ ಹೌದಾ, ತೋರಿಸ್ತೀನಿ ನಾನು ಹುಲಿನ.
ಹೌದಾ? ಹಾ ಹೋಗ್ಬಾರ್ದು. ಓ ಹೌದಾ, ಆಕ್ಷನ್.
ಓ ಹೌದಾ, ತೋರಿಸ್ತೀನಿ.
ಓಡೋಗ್ತಿಲ್ಲ, ಅದೇಗ ಓಡೋಗ್ತೀಯ ಅಂತ ನಾನು ನೋಡ್ತೀನಿ. ಆಕ್ಷನ್.
ಆಹಾ, ಅದೇ ಓಡೋಗ್ತೀಯ ಅಂತ.
ಆಹಾ ಅಲ್ಲ, ಆಹಾ
ಆಹಾ
ಆಕ್ಷನ್.
ಆ ಅದೇ
ಅದಲ್ಲ, ಆ ಏನದು ಕರ್ಮ, ಆಹಾ ಅದು ಹೇಗೆ ಓಡೋಗ್ತೀಯ ಆ ಥರ ಕಾಮಿಡಿ ಆಕ್ಷನ್.
ಆಹಾ ಆಹಾ ಅದೇ ಗೋಡೋಗ್
ಅದಲ್ಲ ಪುಟ್ಟ, ಆಹಾ ಅಲ್ಲ, ಆಹಾ ವಾಪಸ್ ಅದು ಹೇಗೆ ಓಡೋಗ್ತೀಯ ವಾಪಸ್ ತಗೋ,
ಆಹಾ ಆಹಾ ಅದೇ ಓಡೋಗ್ತೀಯ ನಾನು ನೋಡ್ತೀನಿ, ಅದೇ ಓಡೋಗ್ತೀಯ ನಾನು ನೋಡ್ತೀನಿ, ನಾನು ನೋಡ್ತೀನಿ.
ಅದು ಹೇಗೆ ಓಡೋಗ್ತೀಯ ಅಂತ ವೇರಿಯೇಷನ್ ನಾನು ನೋಡ್ತೀನಿ. ರೆಡಿ.
ಆಹಾ
ನಗ್ತಾ ನಗ್ತಾ ಕಿಂಡಲ್ ಕಿಂಡಲ್ ಅಲ್ಲ, ಆಹಾ ನೋಡ್ತೀನಿ ಏನು, ಆಹಾ ಅದು ಹೇಗೆ ಓಡೋಗ್ತೀಯ ಅಂತ ದೇಹದಿಂದ ಆಕ್ಟ್ ಮಾಡಿದ್ರೆ ಮಾತ್ರ ಬರೋದು.
ಆಹಾ ನೋಡ್ತೀನಿ. ಆಹಾ ಅದೇ ಓಡೋಗ್ತೀಯ ಅಂತ ನಾನು ನೋಡ್ತೀನಿ, ನಾನು ನೋಡ್ತೀನಿ.
ನಾನು ನೋಡ್ತೀನಿ. ಹಾ ತಗೋ ಬಿಟ್ಟೆ, ರೆಡಿ, ನೋಡ್ತಾ ಇರೋ ಅಷ್ಟೇ.
ನಮ್ಮ ಅದಾದ್ಮೇಲೆ ತಗೋಗ್ಬಿಟ್ಟು
ತಗೋ ಬಿಟ್ಟೆ, ಓಡೋಗ್ ನೋಡೋಣ, ಓಡೋಗೋ. ನೀನೇನಾದ್ರೂ ಓಡೋದ್ರೆ ವೇರಿಯೇಷನ್ ಬೇಕು. ರೆಡಿ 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 ಷಷ್ಠಿ, ಚೆನ್ನಾಗಿ ಮಾಡ್ಪುಟ್ಟ. ಆಕ್ಷನ್.
ಆಹಾ ಅದೇ ಓಡೋಗ್ತೀಯ ಅಂತ ನಾನು ನೋಡ್ತೀನಿ. ಅದೇ ಕರೆಕ್ಟ್.
ಅದು ಹೇಗೆ ಓಡೋಗ್ತೀಯ ಅಂತ ನಾನು ನೋಡ್ತೀನಿ. ಒತ್ತು ಆಕ್ಷನ್.
ಆಹಾ ಅದೇ ಓಡೋಗ್ತೀಯ ಅಂತ ಓಡೋಗ್ತಿದ್ದೆ.
ಇವತ್ತು ಸ್ಕೂಲ್, ಇವತ್ತು ನಾನು ಅದಕ್ಕೆ ಸ್ಕೂಲಿಂದ ಬೇಗ ಬಂದಿದ್ದು,
ಇವತ್ತು ನಾನು ಅದಕ್ಕೆ ಸ್ಕೂಲಿಂದ ಬೇಗ ಬಂದ್ ಇವತ್ತು ನಾನು ಅದಕ್ಕೆ ಅದಕ್ಕೆ ಸ್ಕೂಲಿಂದ ಬೇಗ ಬಂದಿದ್ದು,
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದು. ಇಷ್ಟು ಮಾತ್ರ ಅಲ್ಲ, ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದು,
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದು, ಬೇಗ ಬಂದಿದ್ದು.
ಬೇಗ ಬಂದಿದ್ದು. ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ.
ಅಮ್ಮಂಗಳಿದ್ರೆ ನಂಬ್ತಾ ಇರ್ಲಿಲ್ಲ.
ಅಯ್ಯೋ ಬಿಡೋ, ಅವಳೆಲ್ಲ ಬೇರೆ ಮಕ್ಳು ಬಂದು ಆಟ ಆಡಿಸಿ ಗಬ್ಬೆ ಬಿಡಿಸ್ಬಿಡ್ತಾರೆ ಅಂತಿದ್ರು. ಅಯ್ಯೋ ಬಿಡೋ, ಅವ್ ಆಕ್ಷನ್.
ಅಯ್ಯೋ ಬಿಡೋ, ಅಯ್ಯೋ ಬಿಡೋ ಅವಳಲ್ಲ
ರೆಡಿ ರೆಡಿ. ಹಾಂ ನೋಡ್ತಾ ಇರು, ಫಸ್ಟ್ ಅವಳನ್ನು ನೋಡ್ತಾ ಇರು ಪುಟ್ಟ, ಇಲ್ಲಿ ನೋಡ್ತಾ ಇರು, ಕೇಳ್ತಿದ್ದಾಳೆ ಹೇಳು.
ಹೇಳ್ತಿದ್ದಲ್ಲ, ಕೇಳ್ ಕೇಳ್
ರೆಡಿ ಆಕ್ಷನ್.
ಕೇಳ್ತಿದ್ದಾಳೆ, ಹೇಳು ಹೇಳು, ಉತ್ತರ ಕೊಡು. ನೀನಲ್ಲಿ ಉತ್ತರ ಕೊಡ್ತೀಯಾ?
ಆ ರಾಗ ಆಯ್ತು, ನೀನೆಲ್ಲಿ ಉತ್ತರ ಕೊಡ್ತೀಯಾ? ರೆಡಿ, ಅವಳನ್ನು ನೋಡ್ತಾ ಇರು. ಆಕ್ಷನ್.
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿರೋದು. ಅಮ್ಮನ್ ಅಮ್ಮಂಗೆ ಹೇಳಿದ್ರು.
ಅಲ್ಲ, ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ. ರೆಡಿ ರೆಡಿ ಆಕ್ಷನ್.
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿರೋದು. ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ. ಅಮ್ಮಂಗೆ ಹೇಳಿದ್ರು
ಅಯ್ಯೋ ಅವಳಿರಲ್ಲ ಬಿಡಪ್ಪ, ಬೇರೆ ಮಕ್ಕಳೆಲ್ಲ ಬಂದು ಆಟ ಆಡಿ. ಆಕ್ಷನ್.
ಮ್ಯಾಮ್ ಅದು
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದ್ಬಿಟ್ಟೆ. ಆಕ್ಷನ್.
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿರೋದು. ಅಮ್ಮಂಗೆ ಹೇಳಿದ್ರೆ ಬಿಡಪ್ಪ ಅವಳು ಇರೋಲ್ಲ, ಬೇರೆ ಮಕ್ಳು ಆಟಾಡಿ ಗಬ್ಬೆ ಬಿಡಿಸಿರ್ತಾರೆ ಅಂತಿದ್ರು. ನನಗೆ ಗೊತ್ತಿತ್ತು ನೀನೇ ಇದನ್ನೆಲ್ಲ ಗಬ್ಬೆ ಬಿಡಿಸಿರೋದು ಅಂತ.
ಹಾಂ, ಕರೆಕ್ಟ್. ಟ್ರೈ ಮಾಡಿದೆ, ಆ ಥರ ಟ್ರೈ ಮಾಡಬೇಕು. ಟೇಕ್ ಯಾವಾಗ ಬೇಕಾರ ಮಾಡ್ಬೋದು, ಆಕ್ಟಿಂಗ್ ಬರಲಿಲ್ಲ ಅಂದ್ರೆ ಕಷ್ಟ. ಕರೆಕ್ಟು. ಅಮ್ಮಂಗೆ ಹೇಳಿದ್ರೆ ನಂಬ್ತಿರ್ಲಿಲ್ಲ. ಅಯ್ಯೋ ಬಿಡಪ್ಪ, ಬೇರೆ ಮಕ್ಳು ಬಂದು ಅವಳಿರಲ್ಲ, ಬೇರೆ ಮಕ್ಕಳೆಲ್ಲ ಬಂದು ಆಟಾಡಿ ಗಬ್ಬೆ ಎಬ್ಬಿಸಿರ್ತಾರೆ ಅಂತ ಹೇಳ್ತಿದ್ರು. ಆದ್ರೆ ನನಗೆ ಗೊತ್ತಿತ್ತು ನಿನ್ ಬುದ್ಧಿ ಏನು ಅಂತ.
ನಾನು ಇವತ್ತು ಸ್ಕೂಲಿಂದ ಬೇಗ ಬಂದ್
ರೋಲಿಂಗ್ ರೆಡಿ ಆಕ್ಷನ್.
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿರೋದು. ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ, ಬಿಡಪ್ಪ ಅವ್ರ ಮನೇಲಿ ಇರಲ್ಲ, ಬೇರೆ ಮಕ್ಳು ಬಂದು ಆಟ ಆಡಿ ಗಬ್ಬೆ ಬಿಡ್ಸಿರ್ತಾರೆ ಅಂತಿದ್ರು. ಆದ್ರೆ ನನಗೆ ಗೊತ್ತಿತ್ತು ನೀನೇ ಗಬ್ಬೆ ಬಿಡ್ಸಿರೋದು ಅಂತ.
ಅಲ್ಲ, ಆದ್ರೆ ನನಗೆ ಗೊತ್ತಿತ್ತು ನಿನ್ ಬುದ್ಧಿ ಏನು ಅಂತ. ನೀನೇ ಎಲ್ರ ಜೊತೆ ಆಟ ಆಡಿ ಗಬ್ಬೆಬ್ಸಿರೋದು. ಆಕ್ಷನ್.
ನಾನು ಅದಕ್ಕೆ ಸ್ಕೂಲಿಂದ ಇವತ್ತು ಬೇಗ ಬಂದಿದ್ದು.
ಅದಕ್ಕೆ ನಾನು ಇವತ್ತು ಅದು ಆಕ್ಷನ್
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದಿ ಬಂದಿರೋದು.
ಬಂದಿದ್ದು. ಆಕ್ಷನ್.
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದು. ಅಮ್ಮಂಗೆ ಹೇಳಿದ್ರೆ.
ಹಾ, ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ. ಅಯ್ಯೋ ಅವಳಿರಲ್ಲ ಬಿಡಪ್ಪ, ಬೇರೆ ಮಕ್ಕಳೆಲ್ಲ. ಆಕ್ಷನ್.
ಅದಕ್ಕೆ ನಾನು ಇವತ್ತು ಸ್ಕೂಲಿಂದ ಬೇಗ ಬಂದಿದ್ದು. ಅಮ್ಮಂಗೆ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ, ಅಯ್ಯೋ ಬಿಡಪ್ಪ ಅವಳ ಮನೇಲಿ ಇರಲ್ಲ, ಬೇರೆ ಮಕ್ಳು ಬಂದು ಆಟ ಆಡಿ ಗಬ್ಬೆ ಬಿಡ್ಸಿರ್ತಾರೆ ಅಂತ. ಆದ್ರೆ ನನಗೆ ಗೊತ್ತಿತ್ತು ನೀನೇ ಎಲ್ರ ಜೊತೆ ಆಟ ಆಡಿ ಮನೆ ಗಬ್ಬೆ ಬಿಡ್ಸಿರೋದು ಅಂತ.
ಅಲ್ಲಿಂದ ಡೌಟು. ಎರಡು ಲೈನ್ ಎರಡು ಲೈನ್ ಅಲ್ಲಿಂದ ತಗೊಳ್ಳಿ ಸರ್. ಓಕೆ, ಪರವಾಗಿಲ್ಲ, ಟ್ರೈ ಮಾಡಿದ್ದಾನೆ. ನನಗೊತ್ತು ನಿನ್ ಬುದ್ಧಿ ಏನು ಅಂತ. ಆಕ್ಷನ್.
ನನಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ.
ಹಾ, ಫಾಸ್ಟ್ ಚೆನ್ನಾಗಿ ಮಾಡು. ನನಗೊತ್ತು ನಿನ್ ಬುದ್ಧಿ ಏನು ಅಂತ. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ.
ನಗ್ತಾ ಕಿಂಡಲ್ ಆಗಿ ಹೇಳು. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ.
ಹಂಗ್ ಮಾಡ್ಬೇಡ, ಡ್ರಾಮಾ ಆಗುತ್ತೆ. ನನಗೊತ್ತು ನಿನ್ ಬುದ್ಧಿ ಏನು ಅಂತ. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ. ನೀನೇ ಎಲ್ರ ಜೊತೆ ಆಟ ಆಡಿ ಗಬ್ಬೆ ಬಿಡ್ಸಿರೋದು ಅಂತ.
ಆ ಚೆನ್ನಾಗಿ ಅದನ್ನ ನೀನು ಎಲ್ರ ಜೊತೆ ಆಟಾಡಿ ಗಬ್ಬಿಸಿರೋದು ಅಂತ ಎಲ್ಲ ನಾಟಕ ತರ ಆಗುತ್ತೆ. ಸ್ವಲ್ಪ ಇದು ಫಾಸ್ಟ್ ಮಾಡ್ಕೋ. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ. ನನ್ಗೆ ಗೊತ್ತು ನಿನ್ ಬುದ್ಧಿ.
Ready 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 ready. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ.
ಒತ್ತು ಒತ್ತು. ನನಗೊತ್ತು ನಿನ್ ಬುದ್ಧಿ ಏನು ಅಂತ. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ. ನೀನ್
ನಗ್ತಾ ಹೇಳು ಪುಟ್ಟ, ಕಿಂಡಲ್ ಗಂಟಾಕ್ಬೇಡ. ಆಕ್ಷನ್.
ನೀನೇ ನನ್ಗೆ ಗೊತ್ತು ನಿನ್ ಬುದ್ಧಿ.
ಹ್ಮ್, ಕಿಂಡಲ್. ಆಕ್ಷನ್.
ನನ್ಗೆ ಗೊತ್ತು ನಿನ್ ಬುದ್ಧಿ ಏನು ಅಂತ. ನೀನೇ ಎಲ್ರ ಜೊತೆ ಆಟ ಆಡಿ ಗಬ್ಬೆ ಬಿಡ್ಸಿರೋದು ಅಂತ.
ಹ್ಮ್, ಇನ್ನೂ ಚೆನ್ನಾಗಿ.
ಇರೋದು ಮತ್ತೆ ನನಗ್ ಬರೋದಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ರೆಡಿ ರೆಡಿ ರೆಡಿ
ನೀನೇ ತಾನೆ? ಅಣ್ಣ, ಇವಳು ಎಷ್ಟೇ.
ರೆಡಿ ಪುಟ್ಟ, ಇವಳು ಎಷ್ಟು ಹೇಳಿದ್ರು ಬಿಡ್ಬೇಡ.
ಮನೆಯೊಳಗೆ ಆಟ ಆಡಲ್ಲ ಅಂತ ಮಾತ್ ಕೊಡು.
ಇನ್ನು ಮುಟ್ಟಿದ್ರೆ ನಂಗೆ ಗೊತ್ತಾಗತ್ತೆ. ಆಕ್ಷನ್.
ಇವತ್ತಿಂದ ಒಂದೇ ಒಂದ್ ವಸ್ತು ಮುಟ್ಟಲ್ಲ, ಮನೆಯೊಳಗೆ ಆಟ ಆಡಲ್ಲ ಅಂತ ಮಾತ್ ಕೊಡು. ಮುಟ್ಟಿದ್ರು ನನ್ಗೆ ಗೊತ್ತಾಗತ್ತೆ. ತಲೆ ಮೇಲೆ ಆಣೆ ಮಾಡಿಟ್ಟು ಹೇಳು ಹೇಳು.
ತಳೆ ತಳೆ ಮೇಲೆ. ರೆಡಿ ರೆಡಿ. ಮುಟ್ಟಿದ್ರೆ ನಂಗೆ ಗೊತ್ತಾಗತ್ತೆ ಒಂಥರ. ಆಕ್ಷನ್.
ನೋಡಿದ್ಯಾ ಸಿಕ್ಕಾಕೊಂಡ್ಲು.
ಹಾ, ನಾ ಏನ್ ಬೈಹಾಟ್ ಮಾಡ್ತಿದ್ಯಾ? ನೋಡಿದ್ಯಾ ಸಿಕ್ಕಾಕೊಂಡ್ಲು. ಆಕ್ಷನ್.
ನೋಡಿದ್ಯಾ ಸಿಕ್ಕಾಕೊಂಡ್ಲು. ನನ್ ಕಂಡ್ರೆ ನಿನ್ಗೆ ಹೊಟ್ಟೆ ಉರಿ ಕಣೆ.
ರಾಗ ಎಳಿಬೇಡ, ನನ್ನ ಕಂಡ್ರೆ ನಿಂಗೆ ಹೊಟ್ಟೆ ಉರಿ, ಅದಕ್ಕೆ ಹೀಗೆಲ್ಲ ಮಾಡ್ತಿದ್ಯಾ. ಆಕ್ಷನ್.
ನೋಡಿದ್ಯಾ ಸಿಕ್ಕಾಕೊಂಡ್ಲು.
ರೆಡಿ ರೆಡಿ ರೆಡಿ. ಆ ಭಾಷೆ ಬಿಡು ಬೈ. ನೋಡಿದ್ಯಾ ಸಿಕ್ಕಾಕೊಂಡ್ಲು. ಆಕ್ಷನ್.
ನೋಡಿದ್ಯಾ ಸಿಕ್ಕಾಕೊಂಡ್ಲು. ನನ್ ಕಂಡ್ರೆ.
ಆಕ್ಷನ್.
ಅಮ್ಮ ಅಮ್ಮ ನನ್ನನ್ನು ಹೊಗಳ್ತಿರ್ತಾರೆ.
ರಫ್ ಅಂಡ್ ಟಫ್ ಆಗಿ ಹೇಳು. ಆಕ್ಷನ್.
ಅಮ್ಮ ನನ್ನ ಹೊಗಳ್ತಿರ್ತಾರೆ, ಅದಕ್ಕೆ ತಾನೇ, ಅದಕ್ಕೆ ಅದಕ್ಕೆ ನಿಜ.
ಸಾಯಿಸ್ಬೇಡ ಡೈಲಾಗ್ನ, ಸ್ವಲ್ಪ ಎನರ್ಜಿ ಕೊಡು. ಅದಕ್ಕೆ ನಿಜ ತಾನೇ, ಸ್ವಲ್ಪ ಎನರ್ಜಿ ಕೊಡು. ಆಕ್ಷನ್.
ಅಮ್ಮ ನನ್ನನ್ನು ಹೊಗಳ್ತಿರ್ತಾರೆ, ಅದಕ್ಕೆ ನಿಜ ತಾನೇ.
ಏ ಹೋಗ, ಅದೆಲ್ಲ ಹೇಳು.
Ready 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 action. ಹೆಂಗ್ ಮಾತಾಡ್ತೀವಿ ನಾವು? ಗಪ್ಚುಪ್ ಅನ್ನೋದು ಬಾ, ಇವತ್ತಿಂದ ಒಂದು ವಸ್ತು ನಂದು ಮುಟ್ಬಾರ್ದು. ಅಷ್ಟೇ.
ಹೇಳ್ಕೊಂಡೋಗು.
ಹಾ ಅಣ್ಣ ಬಿಡ್ಬೇಡ, ಎಳ್ಕೊಂಡು ಹೋಗು.
ನಾ ಬಿಡ್ಬೇಡ, ಎತ್ಕೊಂಡೋಗು.
ಇವ್ರ ಮಧ್ಯೆ.